ನಮಸ್ಕಾರ. ಪ್ರಜಾಪ್ರಭುತ್ವದ ಹಬ್ಬ, ಉತ್ಸವ, ಸಂಭ್ರಮ ಇಂದು ನಡೆದ Lokhsabha ಚುನಾವಣೆಗಾಗಿ ತಾವೆಲ್ಲರೂ ಮತದಾನವನ್ನು ಮಾಡಿದ್ದೀರಿ. ನನಗೆ ವಿಶ್ವಾಸ ಇದೆ, ತಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಯ ಕಮಲದ ಗುರುತಿಗೆ ಮತವನ್ನು ಹಾಕಿ ನನಗೆ ಆಶೀರ್ವದಿಸಿದ್ದೀರಿ. ಮತ್ತು ಮತ್ತು ನಿಮ್ಮ ಮತದಿಂದ ನಾನು Lokhsabha ಸದಸ್ಯನಾಗೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಮೋದಿಜಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗಬೇಕು. ವಿಕಸಿತ ಭಾರತದಲ್ಲಿ ನಾವು ಮುಂದುವರಿತಾ ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಅಭಿವೃದ್ಧಿ ಹೊಂದಿದ ದೇಶದ ಸಾಲಿನಲ್ಲಿ ಇರಬೇಕು ಅನ್ನುವಂತಹ ನಮ್ಮೆಲ್ಲರ ಇಚ್ಛೆ ಏನಿದೆ, ಅದು ಈ ಬಾರಿಗೆ ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನವನ್ನು ದೇಶದಲ್ಲಿ BJP ಗೆದ್ದು ಆ ಎಲ್ಲ ಅಪೇಕ್ಷೆಗಳನ್ನು ಈಡೇರಿಸೋದಕ್ಕೆ ಮುಂದೆ ಹೋಗೋದಕ್ಕೆ ನಮಗೆ ಸಾಧ್ಯ ಆಗತ್ತೆ. ನಾನು ಸಂತೋಷ ವ್ಯಕ್ತಪಡಿಸ್ತೇನೆ. ದೇಶದ ರಕ್ಷಣೆಗೆ, ನಮ್ಮ ಸನಾತನ ಧರ್ಮ ಸಂಸ್ಕೃತಿಯ ರಕ್ಷಣೆಗೆ, ಅಭಿವೃದ್ಧಿ ಇನ್ನಷ್ಟು ಹೆಚ್ಚು ವೇಗವಾಗಿ ನಡೆಯೋದಕ್ಕೆ, ಭ್ರಷ್ಟಾಚಾರ ರಹಿತ ಆಡಳಿತದಿಂದ ಸಾಮಾನ್ಯರ ಜೀವನದ ಕಷ್ಟಗಳನ್ನು ದೂರ ಮಾಡೋದಕ್ಕೆ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತ ನಮ್ಮೆಲ್ಲರ ಅಪೇಕ್ಷೆ ಮತ್ತೊಮ್ಮೆ ಈಡೇರ್ತಾ ಇರುವಂತಹ ಈ ಕ್ಷಣಕ್ಕೆ ನಾನು ಸಂತೋಷ ವ್ಯಕ್ತಪಡಿಸ್ತೀನಿ. ನಮ್ಮ ಕಾರ್ಯಕರ್ತರು ಎಲ್ಲ ಹಂತದಲ್ಲೂ ಕಳೆದ ಒಂದೊಂದೂವರೆ ತಿಂಗಳಿಂದ ಶ್ರಮವಹಿಸಿ ನಿಮ್ಮನ್ನು ಮನೆ ಮನೆಗೆ ಭೇಟಿ ಮಾಡಿ ಸಭೆ ಕಾರ್ಯಕ್ರಮಗಳನ್ನೆಲ್ಲ ನಡೆಸಿ ಮತದಾನ ಪ್ರಕ್ರಿಯೆಯಲ್ಲಿ ನೀವು ಸಕ್ರಿಯವಾಗಿ ಭಾಗವಹಿಸುವಂತೆ ಮಾಡಿದ್ದಾರೆ. ನಾನು ಅವರಿಗೂ ಸಹ ಅಭಿನಂದಿಸ್ತೇನೆ. ನಿಮಗೂ ಸಹ ನೀವು ಬಿ ಜೆ ಪಿಯ ಕಮಲದ ಹೂವಿಗೆ ಮತ ಹಾಕಿರೋದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮುಂದಿನ ದಿನದಲ್ಲಿ ನಾವೆಲ್ಲ ಜೊತೆಯಾಗಿ ಮೋದಿಜಿಯವರು ಕಂಡಂಥ ಕನಸಿನ ಭಾರತವನ್ನು ನನಸು ಮಾಡೋದಕ್ಕೆ, ನಮ್ಮ ಕಿತ್ತೂರು ಖಾನಾಪುರ ಒಳಗೊಂಡಂತಹ UttaraKannada ಜಿಲ್ಲೆಯ Lokhsabha ಕ್ಷೇತ್ರವನ್ನು ಅಭಿವೃದ್ಧಿಯ ಪಥದಲ್ಲಿ ಮುಂತೆಗೆದುಕೊಂಡು ಹೋಗೋದಕ್ಕೆ ನಾವೆಲ್ಲ ಒಟ್ಟಾಗಿ ಪ್ರಯತ್ನಿಸೋಣ ಅನ್ನೋ ಮಾತನ್ನು ಹೇಳ್ತಾ, ನಾನು ಅದಕ್ಕೆ ನೇತೃತ್ವವನ್ನು ಸಂಸದನಾಗಿ ನೀಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ, ನಿಮ್ಮೆಲ್ಲರ ಶ್ರಮಕ್ಕೆ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
मिट्टी की मैं देश नहीं मिटने दूंगा, ये देश नहीं मिटने दूंगा, ये देश नहीं झुकने दूंगा।